ಎಲ್ಲಿದ್ಯಾ?
ಮನೇಲಿ, ರೂಮಲ್ಲಿ.
ಮನೇಲಿ? ರೂಮಲ್ಲಿ ಏನ್ ಮಾಡ್ತಾ ಇದ್ಯಾ?
ಅದು ಹನಿಮೂನ್ ಒಂದು ಜಾಗಕ್ಕೆ ಕರ್ಕೊಂಡು ಹೋಗಿ ಅದನ್ನೊಂದು ಫಿಕ್ಸ್ ಮಾಡಿ ಫೋಕಸ್ ಮಾಡಿ ಅದನ್ನೇ ಒಂದು ರೆಸ್ಟ್ರಿಕ್ಟ್ ಮಾಡುವ ಬದಲು ನಾವು ಎಲ್ಲಿರ್ತೇವೋ that place itself honeymoon.
ಹ್ಮ್.
ಏಡ್ಸ್ ಇರುವವರು ನನ್ಗೆ ಗೊತ್ತಿರುವ ಒಂದೊಂದು 10-20 ಸಾವಿರ ಅದು ಬದುಕಿದ್ದಾರೆ ನಮಗಿಂತ ಇವತ್ತಿನವರೆಗೂ.
ಎಲ್ಲಿ, ಕರ್ನಾಟಕದಲ್ಲ?
ಆವತ್ತು ಹೌದು, ನಮ್ದು ಇಷ್ಟು ಇವರು ಹೇಳ್ತಾರೆ ಯಾವುದಕ್ಕೆ ದುಡ್ಡು ಕೆಲವೊಮ್ಮೆ ಸುಮ್ಮನೆ ಕೊಡ್ತೇನೆ, ಅದು ಸೋಷಿಯಲ್, ಅದಕ್ಕೆ ಎಲ್ಲಿಯೂ ಹೆಸರು ಬರಿಸಲ್ಲ ನಾವು.
ಹ್ಮ್ ಹ್ಮ್ ಹ್ಮ್.
ನಮಗಿದು ಹೆಸರು ಕೊಡಿ, ನಮ್ಮ ಫೋಟೋ ಹಾಕಿ, ಅದು ಹಾಕಿ ಅಂಥದ್ದು ಯಾವುದೇ ಇಲ್ಲ. ಇವರು ಯಾಕೆ ಕೊಟ್ಟರು ಇದು ಎಲ್ಲಿಗೆ ಕೇಳಬೇಡ ಅಂತ ಅಷ್ಟೇ.
ಅಲ್ಲ, ನಾನು ನಿನ್ನೆ ಮಳೆ ಬಂದಿದ್ದು ಮೆಸ್ ಮೆಸ್ಸಿ ಆಗಿದೆ.
ಓ ವಾವ್, ನೈಸ್.
ಇದು ನನ್ನ ಪುಟ್ಟ ಗಾರ್ಡನ್.
ಇದು ಮಮ್ಮೂಸ್ ಗಾರ್ಡನ್, ಮಮ್ಮೂಸ್ ಗಾರ್ಡನ್
ಹಾ, ಮಮ್ಮೂಸ್ ಗಾರ್ಡನ್ ಮೀನ್ಸ್?
ಮಮತಾದು.
ಓ, ಮಮತಾ ಕೆಜಿ ಚಿನ್ನ ಕೊಡ್ಸಿದ್ದಾರೆ.
ಮಮತಾ ಆಲ್ಮೋಸ್ಟ್ ಒಂದು ಅರ್ಧ ಕೆಜಿ ಹತ್ತತ್ರ ಚಿನ್ನ ಇದೆ.
ಇದರಲ್ಲಿ ಯಾರೂ ಇಲ್ಲ, ನಮ್ಗೆ ಸಿನ್ಮಾದ ಇದೇ ಇರಲಿಲ್ಲ. ಅವಳು ಬೇಡ, ಏನಾದರೂ ಬೇರೆ ಮಾಡೋಣ ಅಂತಂದ್ರೆ ಅವ್ಳಿಗೆ ಇದರಲ್ಲೇ ಒಲವು ಜಾಸ್ತಿ ಇತ್ತು.
ಇದು ನೋಡಿ, ಅದು ಬೆಸ್ಟ್ ಆಕ್ಟ್ರೆಸ್, ಅದರಲ್ಲಿ ಬರ್ದಿದ್ದವರ ಹೆಸರು.
ಓ ಸೂಪರ್ ಅಲ್ಲ. ಓ, ರಾಜಸ್ಥಾನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ 2024 ಅಲ್ಲಿ.
ಹೌದು, ಈ ವರ್ಷನೇ ಬಂದಿದೆ. ಸ್ವಲ್ಪ ನಿನ್ನೆ ಮಳೆ ಬಂದಿದ್ದು ಮೆಸ್ ಮೆಸ್ಸಿ ಆಗಿದೆ.
ಓ ವಾವ್, ನೈಸ್.
ಇದು ನನ್ನ ಪುಟ್ಟ ಗಾರ್ಡನ್.
ಇದು ಮಮ್ಮೂಸ್ ಗಾರ್ಡನ್, ಮಮ್ಮೂಸ್ ಗಾರ್ಡನ್ ಮಮತಾದು.
ಹಾ, ಮಮ್ಮೂಸ್ ಗಾರ್ಡನ್ ಮೀನ್ಸ್? ಓ ಮಮತಾ, ಓ ಅದಕ್ಕೆ ನೀವು ನೇಮ್ ಇಟ್ಟಿರೋದಾ ಮಮ್ಮೂಸ್
ಮಮತಾ
ಮಮ್ಮೂಸ್ ಗಾರ್ಡನ್.
ಗಾರ್ಡನ್ ಅಂತ?
ಹಾ,
ಅದು ನನ್ನನ್ನ ಪ್ರೀತಿಯಿಂದ ಮಮ್ಮು ಅಂತ ಕರೀತಾರೆ, ಸೊ
ಹಾ
ಮಮ್ಮಿ ಅಂತಾರೆ, ಮಮ್ಮಿ.
ಅದಕ್ಕೆ ಮಮ್ಮೂಸ್ ಗಾರ್ಡನ್ ಅಂತ.
ಹಾ, ಓ ಸೂಪರ್. ಇದೆಲ್ಲ ಫುಲ್ ನಿಮ್ದೇ ಕ್ರಿಯೇಟಿವಿಟಿ.
ಇದೆಲ್ಲ ನಂದೇನೆ. ನಂಗೆ ತುಂಬಾ ಇಷ್ಟ ಒಂಥರ. ಯಾವಾಗಾದ್ರೂ ಬೇಜಾರಾದಾಗ ನಾನು ಅವರು ಇಲ್ಲೇ ಕೂತು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಅವ್ರು ಯಾವಾಗಾದ್ರೂ ತುಂಬಾ ವೆರಿ ರೇರ್ ಆಗಿ ಏನಾದ್ರೂ ಇದು ಅಂದ್ರೆ ಒಂದ್ ಬಿಯರ್ ಇಟ್ಕೊಂಡು ಇಲ್ಲಿ ಕೂತಿರ್ತಾರೆ, ನಾನು ಇಲ್ಲಿ ಕೂತ್ಕೊಂಡು ಇದೆಲ್ಲ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ.
ನೀವು ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಮಮತಾ ಅವ್ರಿಗೆ ಕೊಟ್ಟಿದ್ದೀನಿ, ಅವರೇ ಗಿಫ್ಟ್ ಅಂತ ಹೇಳ್ಬೇಡಿ, ಅದನ್ನ ಬಿಟ್ಟು ಬೇರೆ ಹೇಳಿ.
ಅವ್ರು ನನ್ಗೆ ತುಂಬಾ ಕೊಡ್ಸಿದ್ದಾರೆ, ಒಂದು ಎರಡು ಅಲ್ಲ, ಕಾರ್ ಕೊಡ್ಸಿದ್ದಾರೆ, ಚಿನ್ನಗಳು ಕೊಡ್ಸಿದ್ದಾರೆ.
ತುಂಬ ಎಷ್ಟು ಅಂತ
ಎಷ್ಟು ಕೆಜಿ ಚಿನ್ನ ಕೊಡ್ಸಿದ್ದಾರೆ?
ಆಲ್ಮೋಸ್ಟ್ ಒಂದು ಅರ್ಧ ಕೆಜಿ ಹತ್ತತ್ರ ಚಿನ್ನ ಇದೆ.
ಓ ಸೂಪರ್ ಅಲ್ಲ,
ಅದು ಈಗ ಅದು ವರ್ಷ ವರ್ಷ ಇನ್ಕ್ರೀಸ್ ಆಗ್ತಾ ಇರುತ್ತೆ.
ಜಾಸ್ತಿ ಆಗ್ತಾ ಇರುತ್ತೆ.
ನಾನು ಆಗ್ಲೇ ಹೇಳ್ದಾಗೆ 2 ವರ್ಷ.
ಇವಾಗ ಮದ್ವೆಗೆ ಎಷ್ಟು ವರ್ಷ ಆಯ್ತು? 2 ವರ್ಷಕ್ಕೆ ಅರ್ಧ ಕೆಜಿ ಅಂತ ಹೇಳಿದ್ರೆ ನಿನ್ ಲೈಫ್ ಲಾಂಗ್ ಇನ್ನೆಷ್ಟು ಕೆಜಿ ಚಿನ್ನ ಆಗ್ಬೋದು?
ಇಂಟು 60 ಇಯರ್ಸಿಗೆ ಮಾಡ್ಕೊಬಿಡು.
30 ಕೆಜಿ. ವಾವ್, ಸೂಪರ್ ಅಲ್ಲ ಹಾಗಾದ್ರೆ.
ಅವ್ರೇನು ಯಾವಾಗ ಏನ್ ಕೇಳಿದ್ರು ಕೊಡಿಸ್ತಿರ್ತಾರೆ, ನಾನು ಸ್ವಲ್ಪ ಕೇಳೋದು ಕಡಿಮೆ.
ಅಲ್ಲ, ಎಲ್ಲಾ ಹೆಂಡ್ತಿರ್ದು ಒಂದ್ ಪ್ರಾಬ್ಲಮ್ ಆದ್ರೆ ನನ್ ಗಂಡ ಏನು ಕೊಡ್ಸಲ್ಲ ಅಂದ್ರೆ ಇವ್ರೆಲ್ಲ ಕೊಡಿಸ್ತಾರಲ್ಲ, ವಾವ್ ಸೂಪರ್.
ಅರೆ ನಾನೇ ಕೇಳಲ್ಲ, ನನ್ಗೆ ಅದ್ ಕೊಡ್ಸಿ ಇದ್ ಕೊಡ್ಸಿ ಅಂತ.
ಅವ್ರು ಕೇಳೋದೇ ಇಲ್ಲ, ಅದು ಏನು ಕೇಳಲ್ಲ ಅವರು. ಅದು ಕೇಳಿ ಸರ್, ಅದು ಕೊಡಿ ಇದು ಕೊಡಿ ಅಂತ.
ನೀವು ಕೇಳಕ್ಕಿಂತ ಮುಂಚೆನೆ ನೀವು ಕೊಟ್ಟಿದ್ದೀರಲ್ಲ, ಇವತ್ತು ನೋಡಿ ಸೀರೆ ಜೊತೆಗೆ ದುಡ್ಡು ಕೊಟ್ಟಿದ್ದೀರಲ್ಲ, ಎಲ್ರು ಪಾಕೆಟ್ ಮನಿ ನೀವೇ ಮುಂಚೆನೆ ಕೊಟ್ರೆ ಅವ್ರೆಲ್ಲಿಂದ ಕೇಳ್ತಾರೆ?
ನಮ್ ವಿಡಿಯೋ ಬಂದಾದ್ಮೇಲೆ ಅನ್ಕೊಂತವೆ.
ಅದನ್ನು ಮನೆಗೇನೆ ಯೂಸ್ ಮಾಡಿರ್ತೀನಿ ಹಣ, ಅದನ್ನ ನನ್ಗೆ ಅಂತ ಏನು ಯೂಸ್ ಮಾಡಿರಲ್ಲ.
ಅದನ್ನ ತಗೊಂಡು ಹಾಗೆ ಹೋಗಿರ್ತೀನಿ ಅವ್ರಿಗೆ ಫ್ರೂಟ್ಸ್ ತರಕ್ಕೆ. ಇಲ್ಲ ಅಂದ್ರೆ ನನಗೆ ಅವ್ರಿಗೆ ಮಗುಗೆಲ್ಲ ವೆರೈಟೀಸ್ ಆಫ್ ಫ್ರೂಟ್ಸ್ ಕೊಡ್ಲಿಕ್ಕೆ ತುಂಬಾ ಇಷ್ಟ. ಒನ್ಸ್ ಇದಕ್ಕೆ ಹೋದ್ರೆ ಅಲ್ಲಿ ಬೇರೆ ಬೇರೆ ಕಂಟ್ರಿ ಫ್ರೂಟ್ಸ್ ಎಲ್ಲ ಇರುತ್ತೆ. ಸಿ, ನಾವು ಇಲ್ಲಿಂದು ನಾರ್ಮಲ್ ಆಗಿ ಆ್ಯಪಲ್ ಇರ್ಬೋದು, ಆರೆಂಜ್ ಅದೆಲ್ಲ ತಿಂದೇ ಇರ್ತೀವಿ. ವಾಟರ್ ಮಿಲನ್ನು ನ್ಯೂಜಿಲ್ಯಾಂಡ್ದು, ಸೌತ್ ಆಫ್ರಿಕಾದು ವಾಟರ್ ಮಿಲನ್ ತಗೊಳ್ತೀವಿ, ಅದೊಂಥರ ಚೆನ್ನಾಗಿರುತ್ತೆ. ನಾವಿಲ್ಲಿ ವಾಟರ್ ಮೆಲನ್ ಕಲ್ಲಂಗಡಿ ಹಣ್ಣು ಕಟ್ ಮಾಡಿದ್ರೆ ಒಳಗಡೆ ಪಿಂಕ್ ಇರುತ್ತೆ, ಅದು ಎಲ್ಲೋ ಇತ್ತು. ಆ್ಯಂಡ್ ಟೇಸ್ಟ್ ಕೂಡ ಒಂದು ಸ್ವಲ್ಪ ಡಿಫರ್ ಆಗಿತ್ತು, ಚೆನ್ನಾಗಿ. ಅದಕ್ಕೆ ನಾನು ಆ ಥರದ್ದು ಏನಾದರೂ ವೆರೈಟೀಸ್ ಆಫ್ ಇದು ತಂದು ಅವ್ರಿಗೆ ಖುಷಿ ಪಡಿಸ್ತಾ ಇರ್ತೀನಿ.
ಹನಿಮೂನ್ ಎಲ್ಲಿ ಹೋಗಿದ್ರಿ? ಎಲ್ಲಿ ಕರ್ಕೊಂಡು ಹೋಗಿದ್ರಿ ಹನಿಮೂನ್ಗೆ?
ಕೇಳಿ ನೀವೇ.
ಹನಿಮೂನ್ಗೆ ಎಲ್ಲಿ ಕರ್ಕೊಂಡು ಹೋಗಿದ್ರಿ?
ಅದು ಹನಿಮೂನ್ ಒಂದು ಜಾಗಕ್ಕೆ ಕರ್ಕೊಂಡು ಹೋಗಿ ಅದನ್ನೊಂದು ಫಿಕ್ಸ್ ಮಾಡಿ ಫೋಕಸ್ ಮಾಡಿ ಅದನ್ನೇ ಒಂದು ರೆಸ್ಟ್ರಿಕ್ಟ್ ಮಾಡುವ ಬದಲು ನಾವು ಎಲ್ಲಿರ್ತೇವೋ that place itself honeymoon.
ಹ್ಮ್. <laughs> ಎಷ್ಟು ದುಡ್ಡು ಉಳಿತಾಯ ಆಗುತ್ತೆ ಇವಾಗ ಹನಿಮೂನ್ಗೆ ಅಂತ ಎಷ್ಟು ಬಜೆಟ್ ತೆಗ್ದಿಡ್ತಾರೆ ಇವಾಗ
ಅಲ್ಲ, ಅದೇ
ಅವ್ರು ಸ್ಟ್ರಾಟಜಿ ಮಾಡೋರಲ್ಲ, ಅದಕ್ಕೆ ಮುಂಚೆ ಸ್ಟ್ರಾಟಜಿ
ಫ್ಯಾಮಿಲಿ ಪ್ಲಾನಿಂಗ್ ಅಲ್ಲಿ.
ಇಲ್ಲ
ಅಲ್ಲ, ನನಗೆ ಇವಾಗ ಅರ್ಥ ಆಗ್ತಿದೆ ಇವರು ಇಷ್ಟೊಂದು ದುಡ್ಡು ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇವ್ರು ಈ ರೀತಿ ಪ್ಲಾನ್ಡ್ ಆಗಿ ಮಾಡ್ತಾ ಇದ್ದಾರೆ ಹಾಗಾಗಿ ಎಲ್ಲಾ ವಿಷಯಗಳನ್ನು.
ಇಲ್ಲ ಇಲ್ಲ, ಅವ್ರ ಮದ್ವೆಗೂ ಸಹ ಹೇಳಿದ್ರು, ಯಾವುದೇ ಥರದ್ದು ಅನಾವಶ್ಯಕವಾದಂತಹ ಖರ್ಚುಗಳನ್ನ ಮಾಡಬೇಡಿ, ಸಿಂಪಲ್ ಆಗಿ, ವೆರಿ ಸಿಂಪಲ್ ಆಗಿ ಲಿಮಿಟೆಡ್ ಜನನ ಕರೆಸಿ ಅದ್ಧೂರಿ ಯಾವುದು ವೇಸ್ಟ್ ಮಾಡಬೇಡಿ.
ಮದುವೆನು ವೆರಿ ಸಿಂಪಲ್ ಕೇಳಿ ಅವರಿಗೆ.
ಮದ್ವೆ ಆಗೋದು ಇಂಪಾರ್ಟೆಂಟ್, ಖರ್ಚು ಮಾಡೋದು ಇಂಪಾರ್ಟೆಂಟ್ ಅಲ್ಲ ಅಂತ. ಸೊ ಮದ್ವೆ ಕೂಡ ಸಿಂಪಲ್ ಆಗಿ ಆಗ್ಲಿ ಅಂತ ಹೇಳಿದ್ರು. ಆಮೇಲೆ ಅವ್ರು ಯಾವ್ದು ಆಡಂಬರ ಅವ್ರಿಗೆ ಇಷ್ಟ ಆಗೋದಿಲ್ಲ. ಸೊ
ಎಲ್ಲೆಲ್ಲ ಫಾರಿನ್ ಟ್ರಿಪ್ ಹೋಗಿದ್ದೀರಾ ನೀವಿಬ್ರು?
ಆಕ್ಚುಲಿ ಹೋಗಿಲ್ಲ ಈ ವರ್ಷ. ಏಕಂತ ಇಂಚು ಬಂದ.
ಆಕ್ಚುಲಿ ನೆಕ್ಸ್ಟ್ ಮಂತು ಪ್ಲಾನ್ ಇದೆ, Italy, Germany,
ಓ no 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 Bengali.
ಹ್ಮ್.
Switzerland ಅದೆಲ್ಲ ನಮ್ಮದು ಪ್ಲಾನ್ ಇದೆ. ನೆಕ್ಸ್ಟ್ ಕತಾರ್, ದುಬೈ ಎಲ್ಲ.
ನನ್ನ ಲೈಫಲ್ಲೇ ಫಸ್ಟ್ ಫಾರಿನ್ ಟ್ರಿಪ್ ಇದು. ಸೊ ಅದು ಇಲ್ಲ
ಇನ್ನು ಹೋಗಿಲ್ಲ, ಮುಂಚೆನೆ ಪ್ಲಾನ್ ಮಾಡ್ಕೊತಾ ಇದ್ದೀರಾ?
ಇಲ್ಲ, ಅವರು ಈಗ ನಾವು ನೆಕ್ಸ್ಟ್ ಮಂತ್ ಹೋಗೋದು ಇದೆ. ಸೊ ಹಾಗಾಗಿ ಈಗಲಿಂದನೇ ಎಲ್ಲ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿ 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 ಇಡ್ತಾ ಇದ್ದೀನಿ.
ಹಾ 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 ಹಾ.
ಮದುವೆಗೆ ಮುಂಚೆ ಫಾರಿನ್ಗೆ ಹೋಗಿ ಬಂದು ಆಮೇಲೆ ಹೋಗದೇ ಇರುವುದಕ್ಕಿಂತ ಮದುವೆ ನಂತರ ಹೋಗೋದು ಬೆಸ್ಟ್ ಅಲ್ವಾ, ಒಂದು ಸ್ವಲ್ಪ ಸಮಯ ತನಕ.
ಹ್ಮ್. ಆಮೇಲೆ ಯಾಕೆ ಹೋಗಲ್ಲ? ಮದ್ವೆಗೆ ಮುಂಚೆ ಹೋದ್ರೆ?
ಅಲ್ಲ, ನೀವು
ಅವರು ಫಾರಿನಲ್ಲೇ ಇದ್ದು ಎಜುಕೇಶನ್ ಮಾಡಿ ಎಷ್ಟೋ ದೇಶದಲ್ಲಿ ಕೆಲಸ ಮಾಡಿ ಬಂದಿರೋದ್ರಿಂದ ಅವ್ರಿಗೆ ಫಾರಿನ್ ಅನ್ನೋದು ಏನೋ ಇಲ್ಲೇ ಅಕ್ಕಪಕ್ಕ ರಾಜಾಜಿನಗರ, ಬಸವೇಶ್ವರ ನಗರ, ಮಲ್ಲೇಶ್ವರಂ ಇದ್ದಂಗೆ.
ನಾನು ತುಂಬ
ನಾವು ನೋಡ್ದಿಲ್ದಿರೋರ್ಗೆ ನಮಗೆ ಫಾರಿನ್ ಅಂತ ಏನೋ ಒಂದು ಆಸೆ. ನಾನು ಚಿಕ್ಕವಳಿದ್ದಾಗ ಇಲ್ಲಿ ಏರೋಪ್ಲೇನ್ ಎಲ್ಲ ಹೋಗ್ತಿದ್ರೆ ಟಾಟಾ, ನಾನು ಒಂದಿಲ್ಲ ಒಂದಿನ ಫ್ಲೈಟಲ್ಲಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದೆ. ನಮ್ಮಮ್ಮ ತಿರ್ಕನ್ ಕನ್ಸ್ ಕಾಣ್ಬೇಡ ಸುಮ್ಮನೆ ಇರು ಅಂತ ಬೈತಾ ಇದ್ರು. ಬಟ್ ಕೆಲವೊಂದು ಪ್ರಾಜೆಕ್ಟ್ಗಳಿಗೋಸ್ಕರ ಇಲ್ಲಿಂದ ಹೈದರಾಬಾದ್, ಚೆನ್ನೈಗೆಲ್ಲ ಫ್ಲೈಟಲ್ಲಿ ಹೋದೆ. ಆಮೇಲೆ ನೀವು ಒಂದಲ್ಲ ಒಂದಿನ ನಾನು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೇ ಹೋಗ್ತೀನಿ ಅಂತ ಆಸೆ ಇಟ್ಕೊಂಡೆ. ನಾನು ಅವ್ರ ಹತ್ರ ಹೇಳಿದ್ದೆ ಕೂಡ ಅದು.
ಹಾಯ್. ಸೊ ಆ ಆಸೆ ಕೂಡ ಇನ್ನೇನು ನೆಕ್ಸ್ಟ್ ಮಂತ್ ಈಡೇರ್ತಾ ಇದೆ ನನಗೆ.
ಅದಕ್ಕೋಸ್ಕರ ಈ ಒಂದು ಪಾಸ್ಪೋರ್ಟ್ ಕೂಡ ಮಾಡಿದ್ದಾರೆ.
ಓ ಸೂಪರ್ ಅಲ್ಲ. ಇವಾಗ ನಿಮ್ಮ ಯಜಮಾನ್ರು ಬಾಡಿಗೆ ಮನೆನೇ ಈ ರೇಂಜಿಗೆ ಮಾಡಿದ್ರೆ ಸ್ವಂತ ಮನೆನ ಇನ್ನೇನು ಪ್ಯಾಲೇಸ್ ತರ ಮಾಡ್ತಾರ ಅಂತ?
ಅಲ್ಲ, ಸ್ವಂತ ಮನೆ ಅಂದ ತಕ್ಷಣ ನನಗೆ ಕೆಲವೊಂದು ಆಸೆ ಇದೆ ಆಯ್ತಾ, ಆ ಥರ ಎಲ್ಲ ಇರಬೇಕು ಅಂತ. ನನಗೆ ಮನೆ ಮುಂದೆ ಫಸ್ಟ್ ಗಾರ್ಡನ್ ಇರಬೇಕು, ಗಾರ್ಡನ್ ಏರಿಯಾ ಮಾಡಬೇಕು, ಮತ್ತು ಯಾರೇ ಮಕ್ಕಳು ಬಂದ್ರೂ ಆಟ ಆಡಲಿಕ್ಕೆ ಅಂತ ಒಂದು ಜಾಗ ಮಾಡಬೇಕು, ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು, ಅದರಲ್ಲಿ ಒಂದಷ್ಟು ಒಳ್ಳೆ ನನ್ನ ಮನೆ ಅಂತಂದರೆ ಒಂದಷ್ಟು ಚೆನ್ನಾಗಿರಬೇಕು, ಮಗುಗೆ ಅಂತಲೇ ಒಂದು ಸಪ್ರೇಟ್ ಫ್ಲೋರ್ ಇರಬೇಕು, ಅವ್ನಿಗೆ ಎಜುಕೇಷನ್ಗೆ ಒಂದು ರೂಮ್. ಯಾಕಂದರೆ ಒಂದೇ ಕಡೆ ಕೂತು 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 ಏನೇ ಮಾಡಿದ್ರು ಅದು ಅಷ್ಟು ಇಂಪ್ರೆಷನ್ ಅಂತ ಅನಿಸಲ್ಲ. ನಾನು ಅದಕ್ಕೂ ಮನೆನೂ ಅಷ್ಟೇ ಅವಾಗವಾಗ ಆಲ್ಟ್ರ್ ಮಾಡ್ತಾ ಇರ್ತೀನಿ. ಯಾಕಂದರೆ ಥಾಟ್ಸ್ ಚೇಂಜ್ ಆಗ್ತಾ ಹೋಗಲಿ, ಒಂದು ಡಿಫ್ರೆಂಟ್ ಫೀಲ್ ಸಿಗಲಿ ಅನ್ನೋದ್ರಿಂದ. ಸೊ
ಸುರೇಶ್ ಅವರೇ ಬನ್ನಿ ಬನ್ನಿ, ನಿಮ್ಮ ಮಿಸ್ಸಸ್ ಬಂಗ್ಲೆ ಕಟ್ಟಕ್ ಪ್ಲಾನ್ ಮಾಡಿದ್ದಾರೆ. ಮನೆಯೆಲ್ಲ ಅದು ಬಂಗ್ಲೆ ವಿಲ್ಲ ಕಟ್ಟಕ್ ಪ್ಲಾನ್ ಮಾಡಿದ್ದಾರೆ. ಇವ್ರ ಮನೆ ಹೇಳ್ತಾ ಇಲ್ಲ, ಅರಮನೆ ಹೇಳ್ತಾ ಇದ್ದಾರೆ. ಆ ರೀತಿ ಪ್ಲಾನ್ ಕೊಟ್ಟಿದ್ದಾರೆ. ಓಕೆನಾ?
ಇಲ್ಲ, ನಾವು ಎಲ್ಲಿರ್ತೇವೋ ಅದೇ ಅರಮನೆ ನಮಗೆ. See, it is in mind. ನಿಮ್ಮ ಮೈಂಡಲ್ಲಿ ನೀವು ಜಾಗ ಕುಳಿತುಕೊಳ್ಳುವ ಜಾಗ ಅದು ಇಟ್ಸ್ ಯದ್ಭಾವಂ ತದ್ಭವತಿ ಅಂತ ಹೇಳ್ತೇವೆ. ನೀವು ಹೇಗೆ ಭಾವಿಸ್ತೀರ ಹಾಗೆ ಕಾಣಿಸ್ತದೆ. ನಾವು ಇರುವ ಜಾಗನೇ ಅರಮನೆ ಅದು. ನಾವೆಲ್ಲಿ ನಾವೇ ಕಿಂಗು, ನಾವು ಹೋಗದ ಜಾಗನೇ.
ಇವರೇ ಕ್ವೀನು.
ಇಲ್ಲ, ಇವ್ರ ಹತ್ರ ತುಂಬಾ ಜನ ಏನೋ ಫೀಲಿಂಗ್ಸ್ ಅಲ್ಲಿ ಇದ್ದಾಗ ಇವ್ರಿಗೆ ಫೋನ್ ಮಾಡ್ತಾರೆ, ನನ್ಗೆ ಈ ತರ ಆಗೋಯ್ತು ಅಂತ. ಅವ್ರಿಗೆಲ್ಲ ಒಂದು ಸಮಾಧಾನದ ಮಾತುಗಳಾಡ್ತಾ ಇರ್ತಾರೆ.
ಎಷ್ಟೋ ಜನ ಸುಸೈಡ್ ಮಾಡೋದೇ ನಿಲ್ಲಿಸ್ತಾರೆ ನಮ್ಮ ಹತ್ರ ಮಾತಾಡಿ.
ಕೊಂಡು ಹಾಂ, ವಾವ್.
ಸಾವಿರ ಜನ ಬದುಕಿದ್ದಾರೆ. ಇವನ್ HIV AIDS ಬಗ್ಗೆ ನಾವು ನಮ್ಮಲ್ಲೇ ಅಲ್ಲಿ ಮಂಗಳೂರಲ್ಲಿ ಅದು ನೀವು ಗೂಗಲ್ ಹೊಡೆದ್ರೆ ಗೊತ್ತಾಗುತ್ತೆ. ಎಷ್ಟೋ ಆವ ಕಾಲದಲ್ಲೇ ನಾವು ಅವರನ್ನು ತಂದು ನಮ್ಮದೇ ಖರ್ಚಲ್ಲಿ ಟ್ರೀಟ್ಮೆಂಟ್ ಮಾಡಿ ಇವತ್ತಿಗೂ ಒಂದು ಅಷ್ಟು ಸಾವಿರ ಜನ ನಮ್ಮ ಇದರಲ್ಲಿ ಬದುಕಿದ್ದಾರೆ.
ಹ್ಮ್.
ಅದು it is like positive. ನಮ್ಮ ಮೈಂಡಿಗೆ ಮತ್ತು ಈ ಬಾಡಿಗೆ ಹೇಗೆ ಕನೆಕ್ಟಿವಿಟಿ ಇದೆ ಅದನ್ನು ನಾವಲ್ಲಿ ನಿರೂಪಿಸಿದ್ದೇವೆ. ಅದು ಪ್ಲ್ಯಾನಿಂಗ್ ಕಮಿಷನ್ ಆಫ್ ಇಂಡಿಯಾದ ದೊಡ್ಡ ಬೆಸ್ಟ್ ಪ್ರೋಗ್ರಾಮ್ ಅಂತ ಬಂತು, ನನಗೆ ಯೂತ್ ಅವಾರ್ಡ್ ಬಂತು ಅದಕ್ಕೆ.
ವಾವ್.
ಸೊ ಸೋಷಲ್ ಸ್ಟಾರ್ ಬಂತು, ಎಕ್ಸಲೆನ್ಸಿ ಅವಾರ್ಡ್ಸ್ ಬಂತು. ತುಂಬ ಸೋಷಲಲ್ಲಿ ತುಂಬ ನನಗೆ ಸೋಷಲ್ ಇದು ತುಂಬ ಇಷ್ಟ.
ಹ್ಮ್ ಹ್ಮ್.
ಸೊ ಅದರಲ್ಲಿ ನಾನು ಈಗ ಏಡ್ಸ್ ಇರುವವರು ನನಗೆ ಗೊತ್ತಿರುವ ಒಂದೊಂದು 10-20 ಸಾವಿರ ಅದು ಬದುಕಿದ್ದಾರೆ ನಮಗಿಂತ ಇವತ್ತಿನವರೆಗೂ.
ಎಲ್ಲಿ, ಕರ್ನಾಟಕದಲ್ಲ?
ಆವತ್ತು ಹೌದು, ನಮ್ಮ ಪ್ರೋಗ್ರಾಮಿಂದ.
ಮಂಗಳೂರು ಪ್ರೋಗ್ರಾಮಿಂದ.
ಹೌದು ಹೌದು, ಯಾವುದೇ ದುಡ್ಡು ತಗೊಳ್ಳಿಲ್ಲ, ಯಾವುದೇ ಇದಿಲ್ಲ, ಕಂಪ್ಲೀಟ್ಲಿ ನಾವೇ ಮಾಡಿರೋದು.
ಓಕೆ. ವಾವ್.
ಸೊ ಸೋಷಿಯಲ್ ಆ್ಯಕ್ಟಿವಿಟಿಯಲ್ಲಿ ಅದ್ರಲ್ಲಿ ತುಂಬ ಮಾಡ್ತೇವೆ. ಜೊತೆಗೆ 1 ಲಕ್ಷ ಗಿಡ ನೆಡುವ ಕಾರ್ಯಕ್ರಮ, ಅದು ನಾವು ನಮ್ಮದೇ ಮಿಷನ್ ಎವರ್ಗ್ರೀನ್ ನಾವೇ ಮಾಡಿರೋದು. ಮತ್ತು ಟ್ರೆಡಿಷ್ನಲ್ ಗಿಡಗಳನ್ನು ಬೆಳೆಸಿ ಈ ನಾಗಬಣಗಳಲ್ಲಿರುವಂಥದ್ದು ಅದನ್ನು ನಮ್ಮದೇನೆ. ಸುಸೈಡ್ ನಿಮಾನ್ಸ್ ಮತ್ತು ಬಾದರ್ ಮುಲ್ಲಾಸ್ ಮತ್ತು ಮನಃಶಾಂತಿ ಸಂಸ್ಥೆ ಡಾಕ್ಟರ್ ರಮೀಲಾ ಶೇಖರ್ ಅವರ ಜೊತೆ ಸೇರಿ ಎಷ್ಟೋ ಕಾಲೇಜುಗಳಲ್ಲಿ ಸುಸೈಡ್ ಪ್ರಿವೆನ್ಷನ್ ಪ್ರೋಗ್ರಾಮು ಅದು ನಮ್ಮದೇನೆ. ಸೊ ಎಲ್ಲ ನಾವು ಏನು ನಮ್ಮ ಎಕ್ಸ್ಪೆನ್ಸಲ್ಲೇ ನಾವು, ಬಟ್ ಎಲ್ಲಿಯೂ ಹೇಳ್ಕೊಂಡಿಲ್ಲ ಹೇಳಿ.
ಹಂಗಂದ್ರೆ ಇವತ್ತು Mamatha Rahuth ಇಂಟರ್ವ್ಯೂ ಕ್ಯಾನ್ಸಲ್ಲು.
ಹಾ, ಇವ್ರದೇ ಇಂಟರ್ವ್ಯೂ ಮಾಡೋಣ.
ಸೊ ನಮ್ಗೆ ಹೇಳ್ಕೊಳ್ಳು ಅಂತ ಇದಿಲ್ಲ, ಬಟ್ ಇದು ಪರಿಸ್ಥಿತಿ ಬಂತು, ಅದಕ್ಕೆ ಏನೋ ಅದು ಸುಸೈಡ್ ಅಂತ ಬಂತಲ್ಲ ಅದಕ್ಕೆ.
ಇಲ್ಲ, ಆ್ಯಕ್ಚುಲಿ ನನ್ನ ಹತ್ರ ಮಾತಾಡೋದಕ್ಕಿಂತ ಅವ್ರ ಹತ್ರ ಮಾತಾಡೋದ್ರಲ್ಲಿ ಸಿಗೋ ಕಂಟೆಂಟ್ ಇದೆಯಲ್ಲ, ಅದು ಇನ್ನೂ ನೀವು 4-5 ಎಪಿಸೋಡ್ ಮಾಡ್ಕೋಬೋದು, ಅಷ್ಟು ಕಂಟೆಂಟ್ ಸಿಗುತ್ತೆ ಅವ್ರ ಹತ್ರ.
ನಮ್ದು ಇಷ್ಟು ಇವರು ಹೇಳ್ತಾರೆ ಯಾವುದಕ್ಕೆ ದುಡ್ಡು ಕೆಲವೊಮ್ಮೆ ಸುಮ್ಮನೆ ಕೊಡ್ತೇನೆ, ಅದು ಸೋಷಿಯಲ್, ಅದಕ್ಕೆ ಎಲ್ಲಿಯೂ ಹೆಸರು ಬರಿಸಲ್ಲ ನಾವು.
ತಗೋ ತಗೋ. ಹ್ಮ್ ಹ್ಮ್ ಹ್ಮ್.
ನಮಗಿದು ಹೆಸರು ಕೊಡಿ, ನಮ್ಮ ಫೋಟೋ ಹಾಕಿ, ಅದು ಹಾಕಿ ಅಂಥದ್ದು ಯಾವುದೇ ಇಲ್ಲ. ಇವರು ಯಾಕೆ ಕೊಟ್ಟರು ಇದು ಎಲ್ಲಿಗೆ ಕೇಳಬೇಡ ಅಂತ ಅಷ್ಟೇ.
ಅಲ್ಲ, ನಾನು ಅಕೌಂಟ್ಸ್ ಬರೆಯೋದ್ರಿಂದ ಈ ಹಣ ಹೋಗಿದೆಯಲ್ಲ ಯಾವುದು ಅಂತ ನಾನು ಕೇಳ್ತೀನಿ. ಸೊ ನನ್ನ ಕರ್ತವ್ಯ ಅದು ಕೇಳೋದು, ತಿಳ್ಕೊಳ್ಳೋದು.
ಹೌದು.
ಲಾಸ್ಟ್ ಮೊನ್ನೆ ಏನೋ ಇವರಿಗೆ ಹೇಳಿದೆ, ಚಿನ್ಮಯ ಮಿಷನ್ ಅವರು ಏನೋ ಅಲ್ಲಿ ಬಂಟರ ಸಂಘದಲ್ಲಿ ಪ್ರೋಗ್ರಾಮ್, ನೀವು ಅಲ್ಲಿ ಹೋಗಿ ಅಂತ. ಯಾಕೆ ಹೋಗಬೇಕು, ನಾನು ಏನೋ ಕೊಟ್ಟಿದ್ದೇನೆ ಅಂತ ಹೇಳಿದ್ದೇನೆ, ಬಟ್ ಅವರು ನಾವು ಹೋಗೇ ಇಲ್ಲ, but we have given. So ಹಾಗೆ ತುಂಬ ನಮಗೆ ಏನಂದರೆ, see God made us to channel ನಮ್ಮದೊಂದು ನಿಮಿತ್ತ ಮಾಡಿದ್ದಾನೆ. ನಾವು ಕೊಟ್ಟುದಲ್ಲ ಅದು, ಅವ್ರು ಕೊಡಿಸೋದು ಅಷ್ಟೇ. ನಾವು ಅದು ಏನು ಜೆನ್ಯೂನಿಯಾಗಿ ಏನು ಬೇಕು ಅವರಿಗೆ, ಇವರಿಗೇನು ಗೊತ್ತು, ಇವ್ರಿಗೆ ಎಡಗೈಗೆ ಬಿಡಿ, ಅವರಿಗೆ ನಮ್ಮ ವೈಫಿಗೆ ಗೊತ್ತಿರೋದಿಲ್ಲ ನಾವು ಏನು ಕೊಡ್ತೇವೆ ಅನ್ನುವಂಥದ್ದು. ಅವರಿಗೆ ಯಾಕೆ ಎಲ್ಲಿ ಯಾಕೆ ಗೆಸ್ಟ್ ಕರೀತಾರೆ ಏನೋ ನಾವು ಕೊಡ್ತಾ ಇರ್ತೇವೆ. ಬಟ್ ಒಂದು ತಿಳ್ಕೊಳ್ಳಿ, ನೀವು ಎಷ್ಟು ಕೊಟ್ರಿ ಯೂನಿವರ್ಸ್ ಏನೋ ನಾವು ಏನು ದೇವರಂತ ನೀವು, ನಾನು ಯೂನಿವರ್ಸ್ ಸ್ಪಿರಿಚುವಲ್ ಇದರಲ್ಲಿ ನೀವು ಒಂದು ಕೊಟ್ಟರೆ 10 ರೂಪಾಯಿ ಕೊಟ್ಟರೆ 100 ರೂಪಾಯಿ ದೇವರು ಕೊಡ್ತಾನೆ. ಇದು ಸತ್ಯ. ದೇವರನ್ನು ನಿಮ್ಮನ್ನು ಪಾರ್ಟ್ನರ್ ಮಾಡಬೇಕು. ಎಷ್ಟೋ ದುಡಿತೀರಲ್ಲ, ಇದು ನಾನು ಯಾರು ಸಕ್ಸಸ್ ಸೀಕ್ರೆಟ್ ಅಂತ ಯಾರಾದರೂ ಕೇಳಿದರೆ ಇದನ್ನು ಹೇಳಿದರು, ದೇವರು ನಮ್ಮ ಪಾರ್ಟ್ನರು. ನೀವು ಅವರ ಪರವಾಗಿ ದೇವರು ಯಾರಿಗೆ ಕೊಡಬೇಕಾಗದೆ ನೀವು ಏನೋ ಭಿಕ್ಷುಕರೇ ದಾನ ಮಾಡಬೇಕಾ ಅನ್ನೋ ಮಕ್ಕಳಲ್ಲಿ ಅಲ್ಲಿ ಟ್ರಾಫಿಕಲ್ಲಿ ಅದಕ್ಕೆ ಕೊಡಲ್ಲ ನಾವು, ಕೊಡಲೂಬಾರ್ದು. ಬಟ್ ಜೆನ್ಯೂನ್ ಆಗಿ ದೇವರೇ ನಮಗೊಂದು ಈ ಕಷ್ಟ ಕಾಲದಲ್ಲಿ ನನಗೆ ಸಪೋರ್ಟ್ ಮಾಡಪ್ಪ ದೇವರೇ ಅಂತ ಕರೀತಾರಲ್ಲ, ಅವರಿಗೆ ನೀವು ಕೊಡಿ, ದೇವರು ನಿಮ್ಮನ್ನು ಪ್ರೀತಿಸ್ತಾರೆ. ದೇವರ ಕೊನೆ ಶ್ರೀಚಕ್ರ ಆರಾಧಕರು ನಾವು.
ಓಕೆ, ತೋರ್ಸು.
ನಮ್ಮ ಸಾಲಿಗ್ರಾಮ ಇದೆ, ಅದು ಅಲ್ಲಿ ಕಾಣ್ತಾ ಇರೋದು ಅಲ್ಲಿ ಮೇಲೆ.
ಹ್ಮ್.
ಶಿವಸಾಲಿಗ್ರಾಮ,
ಅದೆಲ್ಲ ಬಗೆಯ ರುದ್ರಾಕ್ಷಿಗಳಿದೆ ಅಲ್ಲಿ.
ಇಲ್ಲ, ಎಲ್ಲ ಬಗೆಯ ರುದ್ರಾಕ್ಷಿ ಅಂದ್ರೆ ಎಷ್ಟು ಟೈಪ್ ಇದೆ?
ಟೈಪ್ ಅಂದರೆ 2 ಮುಖ, 3 ಮುಖ, 4 ಮುಖ, 5 ಮುಖ, 6 ಮುಖ. ಅದು ಹಾಡಲ್ಲ,
ನಾಲ್ಕು ಮುಖ ನಾಲ್ಕು ಮುಖ.
ಅದೇ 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 ಅದು ಬೇರೆ ಬೇರೆ ಮುಖಗಳು, ಏಕಮುಖ, ದ್ವಿಮುಖ. ನಮ್ಮ ಮೈಯೆಲ್ಲ ಧರಿಸಲ್ಲ, ಇದನ್ನು ಪೂಜೆ ಮಾಡ್ತೇವೆ. ಇದು energy, source of energy ಅಂತ.
Vajra ವೈಡೂರ್ಯ, ಯಾಕಂದ್ರೆ ದೇವ್ರಿಗೆ ಇಷ್ಟ ಅಲ್ವಾ, ಸೊ ಹಾಗಾಗಿ
ಹಾಂ,
ವಜ್ರ ತಂದಿಟ್ಟಿದ್ದೀರಾ?
ಬೇರೆ ಕಲ್ಲುಗಳು, ನೀಲಕಲ್ಲು, ರೂಬಿ ಕಲ್ಲು, ಈ ನವಗ್ರಹ ಕಲ್ಲುಗಳು, ವಜ್ರ ಅದೆಲ್ಲ ಅಲ್ಲಿ.
ಹ್ಮ್.
ಸೊ ನಾವು ಎಲ್ಲಿಯೂ ನಮ್ಮ ದೇವಸ್ಥಾನದಲ್ಲಿ ಫೋಟೋ ಇಲ್ಲ ನೋಡಿ.
ಓಕೆ. ಹ್ಮ್ ಹ್ಮ್.
ದೇವರ ಫೋಟೋ ನೀವು ಮಾಡಬಾರ್ದು, ಅದು ಎನರ್ಜಿ ಸೋರ್ಸ್ಗಿಂತನೂ ಈ ಥರ ಅಲ್ಲಿ ಕಾಮಧೇನು ಇದೆ, ಅಲ್ಲಿ ಇಲ್ಲಿ ದುಡ್ಡಿದೆ, ಅಲ್ಲಿ ಮಹಾಲಕ್ಷ್ಮಿ, ಕೊಲ್ಲಾಪುರದ ಮಹಾಲಕ್ಷ್ಮಿ, ನಾವು ಅಲ್ಲಿ ಆ ಡಿವೋಟಿ.
ಓಕೆ. ಅಂದ್ರೆ ನಿಮ್ಮ ದೇವ್ರ ಮನೇಲಿ ವಜ್ರ, ವೈಡೂರ್ಯ, ರುದ್ರಾಕ್ಷಿ, ಬೆಳ್ಳಿ, ಚಿನ್ನ, ದುಡ್ಡು ಎಲ್ಲ ಇದೆ.
ದೇವರಿಗೆ ಇಷ್ಟ ಅದನ್ನೇ ಹೇಳ್ತಾರಲ್ಲ, ಸೊ ಹಾಗಾಗಿ
it's energy. ದುಡ್ಡು ಅಂದ್ರೇನು, ಚಿನ್ನ ಅಂದ್ರೇನು, ವಜ್ರ ಅಂದ್ರೇನು, it's energy. ಎನರ್ಜಿನ ನೀವು ಪೂಜೆ ಮಾಡಬೇಕು.
ಇದು ನಮ್ಮ ಬೆಡ್ರೂಮ್. ಇದು
ಓ, ಬೆಡ್ರೂಮ್ ಒಳಗಡೆ ಜಿಮ್ ಎಲ್ಲ ವರ್ಕೌಟ್ ಎಲ್ಲ ಮಾಡ್ತೀರಾ?
ನನ್ನ ಹಸ್ಬೆಂಡ್ ಮಾಡ್ತಾರೆ.
ನೀವು ಬಿಟ್ಬಿಟ್ರಾ ಇವಾಗ ಸಿಕ್ಸ್ ಪ್ಯಾಕ್ ಎಲ್ಲ?
ಈಗ ನನಗೆ ಮನೆ ಕೆಲಸ, ಅದೇ ಒಂದು ಮನೆ ಕೆಲಸ, ಮಗುನ ಕೆಲಸನೇ ನನಗೆ ಡಬಲ್ ವರ್ಕೌಟ್ ಆಗಿದೆ.
ಈಗ ಇಷ್ಟು ಬೇಗ ಇಷ್ಟೊಂದು ಸಣ್ಣಾಗ್ಬಿಟ್ರಲ್ಲ?
ಎಲ್ಲ ನನ್ನ ಮಗನ ಪ್ರಭಾವ, ಅವನಿಂದನೇ.
ಟಮ್ಮಿ ಏನು ಆ ಥರ ಏನಿಲ್ವಾ?
ಹೊಟ್ಟೆ ಇದೆ, ಹೊಟ್ಟೆಗೆ ಊಟ ಹೋಗ್ಬೇಕಲ್ಲ. ಆದ್ರೆ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರೆ ಹೇಗೆ ಇಷ್ಟು ಸಣ್ಣ ಆದಂತ. ನಿನ್ನೆ ಪ್ರೆಸ್ ಮೀಟಲ್ಲೂ ಎಲ್ಲರೂ ಹಾಗೆ ಕೇಳ್ತಾ ಇದ್ರು.
ಹೌದು.
ಪಕ್ಕದಲ್ಲಿ ಪಾಪು ಬೆಡ್ರೂಮ್ ಇದೆ, ಆ ಕಡೆ ಒಂದು ಗೆಸ್ಟ್ ಯಾರಾದ್ರು ಬಂದ್ರೆ ಅವ್ರಿಗೊಂದು ಬೆಡ್ರೂಮ್ ಇದೆ.
ಓಕೆ, ಪಾಪುಗೆ ಇವಾಗಲೇ ಸಪ್ರೇಟಾಗಿ ಒಂದು ರೂಮ್ ಮಾಡಿಬಿಟ್ರಾ?
ಹೌದು, ಯಾಕಂದ್ರೆ ಅವಂದು ಬಟ್ಟೆ, ಅವಂದು ಶೂಸು, ಅವಂದಂತನೇ ಒಂದಿರ್ಬೇಕಲ್ವಾ, ಅದಕ್ಕೋಸ್ಕರ ಇದು ಒಂದು.
ಹ್ಮ್ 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 ಹ್ಮ್
ಯಾವಾಗಾದ್ರೂ ನಾನು ನನ್ನ ಹಸ್ಬೆಂಡ್ ಕೂರ್ಲಿಕ್ಕೆ ಅಂತ ಇದೊಂದು ಸ್ವಲ್ಪ ಇಲ್ಲೊಂದೆರಡು ಚೇರ್ ಹಾಕೊಂಡು ಅಲ್ಲೊಂದು ಸ್ವಲ್ಪ ಮಾತಾಡ್ತೀವಿ, ಇಲ್ಲೊಂದು ಸ್ವಲ್ಪ ಮಾತಾಡ್ತೀವಿ ಅಷ್ಟೇ.
ಓಕೆ.
ಒಂದು ಆಸೆ ಇತ್ತು, ಯಾಕಂದ್ರೆ ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿರೋದೇ ತಪ್ಪು ಅಂತ. ಸೊ ಹಾಗಾಗಿ ಏನೋ ಸ್ವಲ್ಪ ಇನ್ಕಮ್ ಬಂದಿದ್ದನ್ನೆಲ್ಲ ಲೀಸ್ಗೆ ಹಣ ಅದನ್ನು ಹಾಕಿ ಆ ಮನೆಯಲ್ಲಿ ಸ್ವಲ್ಪ ಚೆನ್ನಾಗಿರೋ ಥರ ಇರಲಿ.
ಇವಾಗ ನಿಮ್ಮ ಯಜಮಾನನ್ ಕೇಳಿದ್ರೆ ಅವರೊಂದು ಸ್ಟ್ರಾಟಜಿ ಹೇಳ್ತಾರೆ, ಲೀಸಿಗೆ ಹಣ ಕೊಡೋದು ತಪ್ಪು, ಯಾಕೆ ಹೇಳಿ ದೊಡ್ಡ ಮೊತ್ತ ಅಂತ, ಅದನ್ನ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡಿ, ಶೇರ್ ಮಾರ್ಕೆಟ್ ಮೇಲೆ ಹಾಕಿ, ದೊಡ್ಡ ಮನೆಯಲ್ಲಿ.
ಅದರಿಂದ ಬರುವ ದುಡ್ಡನ್ನ ದೊಡ್ಡ ಬಾಡಿಗೆ ಕೊಟ್ಟು ಅದಕ್ಕಿಂತಲೂ ದೊಡ್ಡ ಮನೆಯಲ್ಲಿ ಬದುಕಿ.
ಇಲ್ಲ, ಆಕ್ಚುಲಿ ಅವಾಗ ನಮ್ದು ಹೇಗೆ ಅಂದ್ರೆ, ಒಂದು ಲೀಸ್ಗೆ ಅಂತ ಒಂದು ಅಷ್ಟು ಹಣ ಕೊಟ್ಬಿಟ್ರೆ
ಕರೆಕ್ಟ್ ಅಲ್ಲ?
ಹ್ಮ್.
ನಮ್ಮ ಮೆಂಟಾಲಿಟಿ ಏನು, ತಿಂಗಳು ತಿಂಗಳು ಒಂದು ಕಮಿಟ್ಮೆಂಟ್ ಇರೋದಿಲ್ಲ. ನಾವು ಈ ತಾರೀಕಿಗೆ ಓಡ್ಕೊಂಡು ಬಂದ್ಬಿಡ್ತೇವೆ 1ನೇ ತಾರೀಕು, ಆ 1ನೇ ತಾರೀಕಿಗೆ ಒಂದು 20,000 ಹಣ ಕೊಡ್ಬೇಕು. ಮೊದಲೇ ನಾವು ಸಿನಿಮಾನವ್ರು, ನಮ್ಗೆ ಯಾವಾಗ ಹಣ ಬರುತ್ತೆ ಯಾವಾಗ ಬರಲ್ಲ ಗೊತ್ತಿರಲ್ಲ. ಸೊ ಹಾಗಾಗಿ ಲೀಸ್ ಮನೇಲಿ ಇದ್ರೆ ಹೆಂಗೆ, ಕೊಟ್ಟಿದ್ದಷ್ಟು ಹಣ ಹೋಗ್ಬೇಕಂದ್ರೆ ಅಷ್ಟು ಹಣ ಕೊಡ್ತಾರೆ, ತಗೊಂಡು ಸುಮ್ಮನೆ ಹೋಗೋದು, ಇನ್ನೊಂದು ಕಡೆ ಇದು ಮಾಡೋದು. ಆ ಒಂದು ಮೆಂಟಾಲಿಟಿಯಿಂದ ಅಪ್ಪನ ಮನೆನ ಲೀಸ್ ಮನೆ ಮಾಡ್ಕೊಂಡ್ವಿ ಅಷ್ಟೇ. ಇಲ್ಲಿ ಯಾಕಂದ್ರೆ ರೆಂಟ್ ಮನೆ ಆಗಿರೋದ್ರಿಂದ ಎವ್ರಿ ಮಂತ್ ಎವ್ರಿ ಮಂತ್ ಕೊಡಬೇಕಲ್ಲ. ಸೊ ಹಾಗಾಗಿ ಇದೇ ಹಣಕ್ಕೆ ನಾವು EMI ಕಟ್ತಾ ಹೋದ್ರೆ ಒಂದು ಹೊಸ ಮನೆ ಆಗುತ್ತಲ್ಲ ಅಂತ ನಾನು ಅವ್ರಿಗೆ ಸುಮ್ಮನೆ ಹಾಗೆ ತಮಾಷೆಯಾಗಿ ಹೇಳ್ದೆ.
ಹಾಂ, ಅವ್ರು ಆಲ್ರೆಡಿ ಹೇಳಾಯ್ತು, ಡೆಡ್ ಇನ್ವೆಸ್ಟ್ಮೆಂಟ್, ದುಡ್ಡು ಕೈಲಿ ಇಟ್ಕೊಂಡು ಮನೆ ಮಾಡ್ಬೇಕಲ್ಲ, ಸಾಲ ಮಾಡಿ ಎಲ್ಲ ಮನೆ ಮಾಡಬಾರ್ದು.
ಆಯ್ತು, ಸಾಲ ಮಾಡಬೇಕು ಅನ್ನೋದು ಆ ಥರದ್ದಿಲ್ಲ. ಬಟ್ ಏಕ್ದಮ್ ನಾವು ದೊಡ್ಡ ಮೊತ್ತ ಕೊಟ್ಟು ಹಣ ಕೊಟ್ಟು ಮನೆ ತಗೊಂಡ್ರೆ IT problem ಆಗ್ಬೋದಲ್ಲ. So ಹೌದು, ಕಟ್ಟಬೇಕು.
IT income tax ಕಟ್ಟಬೇಕು. ಹಾಗೆ ಹೇಗೆ ಪ್ರಾಬ್ಲಮ್?
ಹಾಗಾಗಿ
IT problem ಆಗೋದು ಯಾರು ಟ್ಯಾಕ್ಸ್ ಕಟ್ಟಲ್ಲ ಅವರಿಗೆ.
ಟ್ಯಾಕ್ಸ್ ಕಟ್ಟೋರಿಗೆ ಅವ್ರು ಏನೂ ಮಾಡಲ್ಲ.
ಅಂದ್ರೆ ಅಷ್ಟು ಮೆಸ್ಸಿ ಆಗಿಲ್ಲ ಪಾಪು, ಇದ್ರು ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀರಾ.
ಹೌದಾ, thank you.
ಹ್ಮ್.
ಇದು ಪಾಪು ರೂಮ್, ಇದೊಂದು ಸ್ವಲ್ಪ ಮೆಸ್ಸಿ ಆಗಿರುತ್ತೆ
ಜನರಲಿ ಇಲ್ಲದ್ರೆ ಇನ್ನೂ ಚೆನ್ನಾಗಿರ್ತದೆ ಹೌಸ್.
ಹ್ಮ್.
ನೋಡಿ, ಬರೀ ಹುಡುಗಿ ಬಟ್ಟೆಗಳೆಲ್ಲ ಕಾಣಿಸ್ತಾ ಇರುತ್ತೆ.
ಯಾಕೆ ಹುಡುಗಿ ತಂದಿದ್ರ ಹುಡ್ಗಂಗೆ? ಓ
ನಂಗೆ ಹೆಣ್ಮಗು ಹೋಗ್ಬೇಕು ಅಂತ ತುಂಬಾ ಆಸೆ ಇತ್ತು.
ಸುರೇಶ್ ಅವರೇ, ಇದೇನಿದು ಹೆಣ್ಮಗು ಆಗ್ಬೇಕಂತ ತುಂಬಾ ಆಸೆ ಇತ್ತು ಅಂತ ಹೇಳ್ತಾ ಇದಾರಲ್ಲ, ಹಂಗಾರೆ ನೆಕ್ಸ್ಟ್ ಒಂದು ಪ್ಲಾನ್ ಇದೆ ಅಂದಂಗೆ ಆಯ್ತು. ಇವಾಗ ನಿಮ್ಮ ಅಮ್ಮನ್ ಕೇಳ್ತೀನಿ, ನಿಮ್ ಕಾಲದಲ್ಲಿ ಇಷ್ಟೊಂದು ಬಟ್ಟೆ ತಕ್ಕೊಡ್ತಾ ಇದ್ರ ಮಕ್ಳಿಗೆ ಅಂತ?
ಅಯ್ಯೋ, ನಾನೇ ಹೇಳ್ತೀನಿ ಅದನ್ನ. ಪಾಪ ನಮ್ಮಮ್ಮ ಏನು ನಮ್ಗೆಲ್ಲ ಆಗ ಒಂದು ಯುಗಾದಿಗೆ ಒಂದು ಬರ್ತ್ಡೇಗೆ ಅಷ್ಟೇ ಹೊಸ ಬಟ್ಟೆ ಸಿಗ್ತಾ ಇತ್ತು.
ಹ. ಹ್ಮ್.
ಇದು ಒಂದು ರೂಮ್ ಅಷ್ಟೇ, ಅವನ್ಗೆ ಆಟ ಆಡ್ಕೊಳಕ್ಕೆ ಆ ಟಾಯ್ಸ್ ಅದು ಇದು ಎಲ್ಲ ಪಕ್ಕದ ರೂಮಲ್ಲಿ ಒಂದು ಮೆಸ್ಸಿ ಮಾಡಿ ಇಟ್ಬಿಟ್ಟಿದೀನಿ.
ಹ್ಮ್. ಹ್ಮ್ ಹ್ಮ್.
ಅವ್ನು
ಮಗಳು ಮದ್ವೆ ಆಯ್ತು, ಸೆಟಲ್ ಆಯ್ತು, ಖುಷಿನಾ ಹೇಗೆ ಏನು?
ಆಯ್ತು, ಖುಷಿ ಆಯಿತು.
ಅಳಿಯ ಚೆನ್ನಾಗಿರೋ ಅಳಿಯ ಸಿಕ್ಕಿದಾರಾ?
ತುಂಬ ಒಳ್ಳೆಯವ್ರು ಸಿಕ್ಕಿದ್ದಾರೆ.
ಹ್ಮ್.
ನಾವು ಹುಡುಕಿದ್ರು ಇಷ್ಟು ಒಳ್ಳೆಯ ಅಳಿಯ ಸಿಗ್ತಾ ಇರಲಿಲ್ಲ.
ಹ್ಮ್.
ಒಳ್ಳೆಯ ಸಂಸ್ಕಾರ ಇದೆ, ಒಳ್ಳೆಯ ಚೆನ್ನಾಗಿ ಮಗಳನ್ನ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ನಮಗೂ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ಖುಷಿ ಆಗ್ತಾಯಿದೆ.
ಹ್ಮ್. ಅಲ್ಲ, ನಿಮ್ಮ ಮಗಳು ಫಸ್ಟು ಇಂಡಸ್ಟ್ರಿಗೆ ಹೋಗ್ಬೇಕು ಅಂದಾಗ ನೀವು ಕಳಿಸ್ಬಿಟ್ರಾ? ಹೇಗಿತ್ತು ಸಿನಿಮಾಗೆ ಹೋಗ್ಬೇಕು ಅಂದಾಗ?
ಅಯ್ಯೋ, ನಮ್ಮ ನಮ್ಮ ಮನೆಯಲ್ಲಿ ತುಂಬಾ ಗಲಾಟೆನೇ ಆಯಿತು. ಸಂಪ್ರದಾಯ ತುಂಬ ಸ್ಟ್ರಿಕ್ಟು. ಯಾರೂ ನಮ್ಮದ್ರಲ್ಲಿ ಈ ಥರ ಇರಲೇ ಇಲ್ಲ.
ಹ್ಮ್.
ಇವ್ಳನ್ನ ಕಳಿಸ್ಬೇಕಂದ್ರೆ ನಾವು ಎಷ್ಟು ಜಗಳ ಮಾಡಿದ್ದೀವೋ ಮನೆಯಲ್ಲಿ.
ಹ್ಮ್.
ನಮ್ಮ ಯಾರೂ ನಮ್ಮ ಇದರಲ್ಲಿಲ್ಲ, ನೀನು ಯಾಕೆ ಇದಕ್ಕೆ ಹೋಗ್ತೀಯ ಅಂತ. ಮತ್ತು ಹಂಗೆ ಏನೋ ಒಂದು ಪುಟ್ಟ,
ಅವಾಗ ಎಷ್ಟು ವರ್ಷ ಮಗಳಿಗೆ ಸಿನಿಮಾಗೆ ಹೋಗ್ಬೇಕು ಅಂದಾಗ?
ಅವಳಿಗೆ ಒಂದು 18 ವರ್ಷ ಇತ್ತೇನೋ.
ಓ ಓಕೆ. ಹಾಂ ಹಾಂ.
ಒಂದು ಮಕ್ಕಳ ಪಿಕ್ಚರ್ ಅಲ್ವಾ, ಮಾಡಲಿ ಬಿಡು, ಅವಳ ಆಸೆ ಯಾಕೆ ಇದು ಮಾಡಬೇಕು ಅಂತ.
ಅಲ್ಲ, ನಿಮ್ಗೆ ಯಾಕೆ ಭಯ ಇತ್ತು ಸಿನಿಮಾ ಇಂಡಸ್ಟ್ರಿಗೆ ಕಳ್ಸೋಕ್ಕೆ?
ನಮ್ಮ ಇದರಲ್ಲಿ ಯಾರೂ ಇಲ್ಲ, ನಮ್ಗೆ ಸಿನ್ಮಾದ ಇದೇ ಇರಲಿಲ್ಲ.
ಹ್ಮ್.
ಅವಳು ಬೇಡ, ಏನಾದರೂ ಬೇರೆ ಮಾಡೋಣ ಅಂತಂದರೆ ಅವ್ಳಿಗೆ ಇದರಲ್ಲೇ ಒಲವು ಜಾಸ್ತಿ ಇತ್ತು. ಇದು ಮಾಡ್ತಾಯಿದ್ಲಲ್ಲ, ಆ್ಯಂಕರಿಂಗ್ ಮಾಡ್ತಾಯಿದ್ಲು. ಹಂಗಾಗಿ ಅವಳಿಗೆ ನಮ್ಮ ಚಿಕ್ಕ ಮಗನ ಕರ್ಕೊಂಡೋಗಿ ಇದಕ್ಕೆ ಆ್ಯಕ್ಟಿಂಗ್ ಅಂತ ಅವ್ನು ಕರ್ಕೊಂಡೋಗಿದ್ದು, ಅವನಿಗೆ ಇದು ಕೊಡಿಸ್ಬೇಕು ಅಂತ, ಕೊಡಿಸ್ಬೇಕಂತ.
ಚಾನ್ಸ್ ಕೊಡಿಸ್ಬೇಕು ಅಂತ. ಹಾಂ.
ಆ ಡೈರೆಕ್ಟ್ರು ಅವ್ನಿಗೆ ಮಾಡೋಕ್ಕಾಗಲಿಲ್ಲ.
ಹ್ಮ್.
ಡೈರೆಕ್ಟ್ರು ನೀನೇ ಮಾಡಿಬಿಡಮ್ಮ, ಹೀರೋಯಿನ್ ರೋಲ್ ಇದೆ ಅಂತ ಅವರು ಇದು ಮಾಡಿದ್ದಕ್ಕೆ ಏನೋ ಮಕ್ಕಳದಲ್ವ ಅಂತ ಒಪ್ಕೊಂಡ್ವಿ ಅವಾಗ. ಹಂಗೆ ಅದು ಒಂದು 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 ಉದ್ದ ಬಾಲ ಥರ ಬೆಳೆದೋಯ್ತು.
ಹ್ಮ್. ಆವಾಗ ಅರ್ನಿಂಗ್ಸ್ ಎಲ್ಲ ಚೆನ್ನಾಗಿತ್ತಾ? ಮಗಳೆಲ್ಲ ಸಂಬಳ ತರ್ತಾ ಇದ್ರಾ ಅಥವಾ ಸ್ಟ್ರಗ್ಲಿಂಗ್ ಆಗ್ತಾ ಇತ್ತಾ ನಿಮಗೆ?
ಹಾಂ, ಏನಿಲ್ಲ ನಮಗೆ ಚೆನ್ನಾಗಿ ಎಲ್ಲ ನಮ್ಮ ಮಕ್ಕಳು
ಹಾಂ. ನಿಮಗೆ ಇವಾಗ ಒಂದು ಇಂತಿಷ್ಟು ಕಂಪ್ನಿಗೆ ಹೋದರೆ ತಿಂಗಳ ತಿಂಗಳ ಸಂಬಳ ಸಿಗುತ್ತೆ. ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಮಾಡಿದರೆ, ಆ್ಯಕ್ಟ್ ಮಾಡಿದರೆ ಮಾತ್ರ. ಹೇಗಿತ್ತು?
ಎಲ್ಲ ಚೆನ್ನಾಗೇ ಇತ್ತು ಆವಾಗೂ. ಎಲ್ಲ ಯಾವುದೂ ನಮಗೆ ತೊಂದರೆ ಅಂತ ಏನೂ ಆಗಲೇ ಇಲ್ಲ.
ನೀವು ಶೂಟಿಂಗ್ ಜೊತೆಗೆ ಹೋಗ್ತಾ ಇದ್ರಾ?
ಅವರಪ್ಪ ಹೋಗ್ತಾಯಿದ್ರು, ನಾನು ಜಾಸ್ತಿ ಹೋಗಲ್ಲ.
ಹ್ಮ್ ಹ್ಮ್. ಹ್ಮ್.
ನನಗೆ ಮನೇಲಿ ಅಡುಗೆ, ಮಕ್ಳಿಗೆ ಇನ್ನೂ 3 ಮಕ್ಕಳನ್ನ ನೋಡ್ಕೋಬೇಕಲ್ಲ, ಯಾರು ನಮ್ಮ ಯಜಮಾನ್ರಿಗೆ, ನಮ್ಮ ಈ 2 ಮಕ್ಕಳಿಗೆ. ನಾನು ಮನೇಲಿ ಇರ್ತಾಯಿದ್ದೆ, ಯಾವಾಗಾದರೂ ಹೋಗ್ತಾಯಿದ್ದೆ ಜೊತೆಗೆ, ಬೇರೆ ಊರಿಗೋದ್ರೆ ಹೋಗ್ತಾಯಿದ್ದೆ. ಅವ್ರ ತಂದೆ ಕೆಲಸ ಬಿಟ್ಟು ಇವಳು ಜೊತೆಗೆ ಓಡಾಡೋಕ್ಕಂತಲೇ ಕೆಲಸ ಬಿಟ್ಬಿಟ್ರು.
ಓ,
ನಮ್ಮದ್ರಲ್ಲಿ ತುಂಬ ಇದೆ ಅಲ್ವಾ,
ಮತ್ತೆ ಮನೆ ನೆಟ್ಸ್ ಮೇಂಟೆನೆನ್ಸ್ ಎಲ್ಲ ಹೆಂಗಾಯ್ತು?
ನಮ್ಮ ಎರಡು ಮಕ್ಕಳು ಮಾಡ್ತಾಯಿದ್ರಲ್ಲ, ಹಂಗಾಗಿ ನಮಗೇನು ತೊಂದರೆ ಅನ್ನಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವಳು ಮಾಡಿದ್ದೆಲ್ಲ ನಮಗೆ ಕೊಡೋಳು.
ಹ್ಞೂ.
ಹಾಗಾಗಿ ನಮಗೇನು ತೊಂದರೆ ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು.
ಇದು ಈ ಅವಾರ್ಡು, ಕೆಲವೊಂದು ಅವಾರ್ಡ್ಸ್ ಇದೆ. ಓ, ಇಬ್ರದ್ದು ಮಿಕ್ಸಲ್ಲಿ ಇಟ್ಟಿದ್ದೀರಾ?
ಎಲ್ಲ ಮಿಕ್ಸ್ ಅಲ್ಲಿದೆ.
ಓಕೆ.
ಅದು ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಅಂತ ಅದು.
ಇಲ್ಲಿದೆ ಬೆಸ್ಟ್ ಆಕ್ಟ್ರೆಸ್
ಇದು ಮತ್ತೆ ಇದು ನೋಡಿ, ಅದು ಬೆಸ್ಟ್ ಆಕ್ಟ್ರೆಸ್.
ಓ, ಸೂಪರ್ ಅಲ್ಲ.
ರಾಜಸ್ಥಾನ್ದು.
ಅದರಲ್ಲಿ ಬರ್ದಿದ್ದವರ ಹೆಸರು.
ಓ, ರಾಜಸ್ಥಾನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ 2024ರಲ್ಲಿ.
ಹೌದು, ಈ ವರ್ಷನೇ ಬಂದಿದ್ದು.
ಮಮತಾ, ನೀವು ಇಂಡಸ್ಟ್ರಿಗೆ ಬಂದು ಎಷ್ಟು ವರ್ಷ ಆಯಿತು, ಒಂದು ಅವಾರ್ಡ್ ಇರಲಿಲ್ಲ ಅವಾಗ್ಲಿಂದ. ಇವಾಗ ನೋಡಿ ಮದುವೆ ಆದಮೇಲೆ ಅದು
ಈಗ ನಂಗೆ ತುಂಬಾ ಖುಷಿ, ಯಾಕಂದ್ರೆ ಅಲ್ಲೆಲ್ಲ ಹೋಗಿ ಪರ್ಸ್ನಲಿ ತಗೋಬೇಕು ಅನ್ನೋ ಆಸೆ ಇತ್ತು.
ಹ್ಞೂ
ಬಟ್ ಮಗುನ ಹಿಡ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಒಂದು ಹುಬ್ಳಿ ಅವಾರ್ಡ್ಗೆ ಮಾತ್ರ ಮಗುನ ಕರ್ಕೊಂಡು ಹೋಗಿದೆ. ಮಗು ಆಗ ಇನ್ನೂ 6 months.
ಹ್ಞೂ
ಲೈಕ್ ಇನ್ನ ಸ್ಟೇಟ್ ನ್ಯಾಷನಲ್ಗೆಲ್ಲ ಕಳಿಸ್ಬೇಕು ಅಂತಿದೆ. ನಂಗೆ ಆಸೆ ಇದೆ ಒಂದು ಸ್ಟೇಟು ನ್ಯಾಷನಲ್ ಬಂದರೆ ತುಂಬ ಖುಷಿ. ಯಾಕಂದರೆ ನನ್ನ ಒಂದು ಎಫರ್ಟ್ಗೆ, ನನ್ನ ಒಂದು ಸ್ಟ್ರಗಲ್ಗೆ ಆ್ಯಂಡ್ ಒಂದು ಕಾನ್ಸೆಪ್ಟ್ ಇದೆಯಲ್ಲ ಹೆಣ್ಣು ಭ್ರೂಣ ಹತ್ಯೆ, ಸೊ ಅದನ್ನು ರಿಯಲ್ ಆಗೇ ಮಾಡಿರೋದ್ರಿಂದ ಅಟ್ಲೀಸ್ಟ್ ಗೌರ್ನಮೆಂಟ್ ಅದನ್ನು ಕನ್ಸಿಡರ್ ಮಾಡಲಿ ಅನ್ನೋದೊಂದಿದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ.
ನೀವು ಅನ್ಕೊಂಡಂಗೆ ಆಗಲಿ, ಇನ್ನು ಸಾಕಷ್ಟು ಅವಾರ್ಡ್ಗಳು ಬರಲಿ. ಇನ್ನು.
Thank you.